ನಾನು ಬರೆದಿರ್ತಕ್ಕಂಥ ಕೆಲವೇ ಕೆಲವು ಪದ್ಯಗಳಲ್ಲಿ ಬಡತನ ಎಲ್ಲ ರೀತಿಯಿಂದನೂ ಪ್ರಭಾವ ಬೀರಿದೆ ಅಂತ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ. ಅದೇ ಥರನಾದಂಥ ಒಂದು ಬಡತನದ ಕುರಿತಾಗಿ ನನ್ನಲ್ಲಿ ಬಂದಂಥ ಪದಗಳನ್ನು ಸೇರಿಸಿ ಕವಿತೆಯನ್ನು ಕಟ್ಟಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಈ ಕವನದ ಶೀರ್ಷಿಕೆ ಜೀವನ ಸವೆಸಿದ್ದೇ ಇಷ್ಟು ಎಂಬುದಕ್ಕೆ ಕನ್ನಡಿ ಬೇಕೆ. ಅಸ್ಥಿಪಂಜರಕ್ಕೆ ತೊಗಲ ಹೊದಿಕೆ, ಅಸ್ಥಿಪಂಜರಕ್ಕೆ ತೊಗಲ ಹೊದಿಕೆ, ಹೆಗಲೇರಿದ ಜೋಳಿಗೆಯೊಳಗೆ ಮುದುಡಿ ಮಲಗಿದ ಕಂದನ ಆಕ್ರಂದನ. ಹೆಗಲೇರಿದ ಜೋಳಿಗೆಯೊಳಗೆ ಮುದುಡಿ ಮಲಗಿದ ಕಂದನ ಆಕ್ರಂದನ. ರಸ್ತೆಗುಂಟ ಹೊರಟ ಕಾರುಬಾರಿನ ಭರಾಟೆಯಲ್ಲಿ ಭಿಕ್ಷೆಗಾಗಿ ಗೊಗರೆವ ಅವ್ವನಿಗೆ ಕೇಳೀತು ಹೇಗೆ? ರಸ್ತೆಗುಂಟ ಹೊರಟ ಕಾರುಬಾರಿನ ಭರಾಟೆಯಲ್ಲಿ ಭಿಕ್ಷೆಗಾಗಿ ಗೋಗರೆವ ಅವ್ವನಿಗೆ ಕೇಳೀತು ಹೇಗೆ? ಊರು ಸೂರಿನ ಮಧ್ಯೆ ಸಂಬಂಧ ಹೆಣೆದ ಹಿರಿಕರು ಅಪ್ಪನಿಂದ ಅವ್ವನ ಕತ್ತಿಗೆ ಮೂರು ಗಂಟನ್ನೆಳೆಸಿದ್ದಷ್ಟೇ. ಊರು ಸೂರಿನ ಮಧ್ಯೆ ಸಂಬಂಧ ಹೆಣೆದ ಹಿರಿಕರು ಅಪ್ಪನಿಂದ ಅವ್ವನ ಕತ್ತಿಗೆ ಮೂರು ಗಂಟನ್ನೆಳೆಸಿದ್ದಷ್ಟೇ. ಮಗುವನ್ನು ಮೊಳಕೆ ಆಗಿಸಿ ಹೋದವನ ಹಾದಿ ಗೊತ್ತಿಲ್ಲ, ಮಗುವನ್ನು ಮೊಳಕೆ ಆಗಿಸಿ ಹೋದವನ ಹಾದಿ ಗೊತ್ತಿಲ್ಲ. ಧರೆಗಿಳಿದ ಹಸುಳೆಗೆ ಅಜ್ಜಿಯಿಂದ ಸೋಬಾನೆ ಪದವಿಲ್ಲ. ಹಡೆದವ್ವಗೊಂದು ಬಗಸಿ ಸಿಹಿ ಆಳ್ವೆಯಿಲ್ಲ, ಸೀನಿ ಸುಪ್ಪರಿಗೆಗಳ ಡಬ್ಬಗಳಿಲ್ಲ. ಸೋದರ ಮಾವ ತಂದ ನಾಮಕವಾಸ್ತೆ ಮಿಠಾಯಿ ಅಣಕಿಸಿ ನಾಮಕರಣ ಮಾಡುತ್ತಿದೆ. ಬೇಸತ್ತ ಕೂಸಿಗೆ ಸಂಜೆ ಹೊತ್ತು ತೊಡೆಯ ಮೇಲೆ ಮಲಗಿಸಿ ಎಣ್ಣೆ ನೀರನ್ನು ಹೊಯ್ಯಬೇಕಿದ್ದ ಅಜ್ಜಿ, ಬೇಸತ್ತ ಕೂಸಿಗೆ ಸಂಜೆ ಹೊತ್ತು ತೊಡೆಯ ಮೇಲೆ ಮಲಗಿಸಿ ಎಣ್ಣೆ ನೀರನ್ನು ಹೊಯ್ಯಬೇಕಿದ್ದ ಅಜ್ಜಿ ಒಣ ಒಗ್ಗರಣೆಯ ಘಾಟಿಗೆ ಸೀನುತ್ತಾ ಕೆಮ್ಮುತ್ತಾ ಮನೆಯ ಬಡತನಕ್ಕೊಮ್ಮೆ ಕನ್ನಡಿಯಾಗುತ್ತಾಳೆ. ಒಣ ಒಗ್ಗರಣೆಯ ಘಾಟಿಗೆ ಸೀನುತ್ತಾ ಕೆಮ್ಮುತ್ತಾ ಮನೆಯ ಬಡತನಕ್ಕೊಮ್ಮೆ ಕನ್ನಡಿಯಾಗುತ್ತಾಳೆ. ದುಡಿದದ್ದು ಕುಡಿದು ದುರುಗುಡುತ್ತಿರುವ ಅಜ್ಜ ಕೋಲು ಕುಟ್ಟಿ ತುಂಬು ತೆಗೆದ ಎಲೆಗೀರಿ ಬಚ್ಚಬಾಯಿಯಲ್ಲಿ ತಂಬಾಕು ಜಿಗಿಯುತ್ತಾ ಪಿಚಕ್ ಎಂದು ಉಗಿಯುತ್ತಾನೆ. ಜೀವನ ಸವೆಸಿದ್ದೇ ಇಷ್ಟು ಎಂಬುದಕ್ಕೆ ಕನ್ನಡಿ ಬೇಕೆ? ಜೀವನ ಸವೆಸಿದ್ದೇ ಇಷ್ಟು ಎಂಬುದಕ್ಕೆ ಕನ್ನಡಿ ಬೇಕೆ? ಹಾಲಿಲ್ಲದ ಬತ್ತಿದೆದೆ ಚೀಪಿದ ಹಸುಳೆ ಅವ್ವನೆಡೆ ನೋಡಿ ಹುಬ್ಬೇರಿಸಿ ಎದ್ದು ನಿಂತು ಬೆಳ್ಳಿ ಹೆಜ್ಜೆ ಇಟ್ಟು ಅರಸನಂತೆ ಮುಖವರಳಿಸುತ್ತದೆ. ಕಾಣಸಿಗದ ಬಯಕೆಗೋ ಕಂಡು ಕಾಣದಂತಿರುವ ಪ್ರಕೃತಿಯ ಒಳಹರಿವಿಗೋ, ಕಾಣಸಿಗದ ಬಯಕೆಗೋ ಕಂಡು ಕಾಣದಂತಿರುವ ಪ್ರಕೃತಿಯ ಒಳಹರಿವಿಗೋ, ಭಾವಕ್ಕೊಮ್ಮೆ ಬಂಧಿಯಾಗಿ ಧರೆಗಿಳಿದ ನಾವು ಗುಡಿಸಲಿನಿಂದ ಗೋಪುರದ ತನಕವೂ ಹುಟ್ಟಿ ನಿಂತವರು. ಭಾವಕ್ಕೊಮ್ಮೆ ಬಂಧಿಯಾಗಿ ಧರೆಗಿಳಿದ ನಾವು ಗುಡಿಸಲಿನಿಂದ ಗೋಪುರದ ತನಕವೂ ಹುಟ್ಟಿ ನಿಂತವರು. ಇದ್ದ ತುಂಡು ನೆಲಮಾರಿ ಅಲೆವ ಅಲೆಮಾರಿಗಳಾದರೂ ನೀರಿಲ್ಲದ ನೆಲೆಯಿಲ್ಲದ ಸೂರಿಲ್ಲದವರು. ಬದುಕೆಂಬ ಹಾಳು ನೆತ್ರಿ ಸೂರು ನೀರಿಗೂ ಕಲ್ಲು ಹಾಕಿ ಗಹಗಹಿಸಿ ನಗುತ್ತದೆ ಇವರ ನೋಡಿ, ಗಹಗಹಿಸಿ ನಗುತ್ತದೆ ಇವರ ನೋಡಿ. ಧನ್ಯವಾದ.